ಮೊನ್ನೆ ಸೂರ್ಪಾಲಿಗೆ ಹೋದಾಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಇತಿಹಾಸ ಹೇಳಿದ್ದರಿ. ಒಂದಲ್ಲ ಎರಡಲ್ಲ, ಟೋಟಲ್ 3 ಸ್ಟೋರಿ ಹೇಳಿದ್ದರಿ ನಮಗೆ. ಅದ್ರೊಳಗಿನ ಒಂದು ಸ್ಟೋರಿ ನಾನು ನಿಮಗೆ ಹೇಳ್ತೀನಿ. ಆಮೇಲೆ ಇದು ದೇವಸ್ಥಾನ ಬಂದ್ಬಿಟ್ಟು ಕೃಷ್ಣಾ ನದಿ ದಂಡಿ ಮೇಲನ ಐತ್ರಿ. ಎಷ್ಟ ನೀರು ಬಂದ್ರೂ ಊರು ಮುಣುಗ್ತತೆ ಹೊರತು ಈ ದೇವಸ್ಥಾನ ಮುಣಗಂಗಿಲ್ರಿ. ಯಾಕಂದ್ರೆ ದೇವಸ್ಥಾನದ ಸುತ್ತಲ ಒಂದು ದೊಡ್ಡದಂತ ಕಂಪೌಂಡ್ ಕಟ್ಟಿಸ್ಬಿಟ್ಟಾರ್ರಿ. ಎಷ್ಟ ನದಿ ನೀರು ಬಂದ್ರೂ ಒಳಗೆ ಒಂದು ಹನಿ ಬರಂಗಿಲ್ರಿ, ಅಷ್ಟು ಸೇಫ್ ಆಗಿ ಕಟ್ಟ್ಯಾರ್ರಿ ಇದನ್ನ. ನಮ್ಮೇಲೆ ಮೂರ್ತಿ ಬೇಕಾದ್ರೆ ನೋಡಾಕ ಭಾಳ ಚಂದ ಐತ್ರಿ. ಆಮೇಲೆ ಬರ್ರಿ ಲೋಕಲ್ ಜನ ಏನು ಹೇಳ್ತಾರೆ ಕೇಳೋಣ.
ಇದನ್ನ ಕೆತ್ತನೆ ಮಾಡಿದ್ದು ಕಂಕನೋಡಿ ಅವ ಕುಡ್ಡನ ಕನಸಿನಾಗ ಬಂದು ದೇವ್ರ ಹೋಗಿ ಹೇಳಿದ್ರತ್ರಿ, ನಾ ಇಂಥ ಜಾಗದಾಗ ಅದನ ಅಲ್ಲಿ ಶಿಲಾ ತೆಗೆದು ನೀ ಕೆತ್ತನೆ ಮಾಡ, ಕೆತ್ತನೆ ಮಾಡೋ ಕಾಲಕ್ಕೆ ಅಷ್ಟ ಅವನು ಕಣ್ಣು ಬರ್ತಿದ್ದು ರೀ.
ಮತ್ತು ಇಲ್ಲಿ ಪರಶುರಾಮ ದೇವ್ರು ಸಂಚಾರ ಮಾಡ್ಕೊತ ಬರ್ತಾರೆ. ಸಂಚಾರ ಮಾಡ್ಕೊತ ಇದು ಹಳ್ಳಿ ಗಿಡ ಏನದಲ್ಲ, ಹಳ್ಳಿ ಗಿಡದ ಮುಂದೆ ಕೊಡ್ತಾರೆ.